ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಗುರುವಾರ, ಗಂಟೆ ಇವಾಗ ಬೆಳಿಗ್ಗೆ 8:30 ಆಗ್ತಾಯಿದೆ. ನಾನು ಮಕ್ಕಳನ್ನ ಬಸ್ಸಿಗೆ ಬಿಟ್ಟು ಬಂದು ತಿಂಡಿ ತಿಂದು ಜಸ್ಟ್ ಕಸ ಗುಡಿಸಿ ಆಯಿತು. ಮನೆಯೆಲ್ಲ ಹಾಗಾಗೆ ಬಿದ್ದಿತ್ತು, ಅಲ್ಲಿ ಇಲ್ಲಿ ಸಾಮಾನುಗಳು. 3-4 ದಿನದಿಂದ ಫುಲ್ ಬ್ಯುಸಿ ಆಗಿಬಿಟ್ಟಿದೆ ನಾನು. ಅಲ್ಲಿ ಇಲ್ಲಿ ತಿರುಗಾಡೋದು, ಅದು ಇದು ಕೆಲಸಗಳಿಗೆ ಹೋಗುವಾಗ ಮನೇಲಿ ಸರಿಯಾಗಿ ಇರ್ತಾನೆ ಇರಲಿಲ್ಲ. ಹಾಗೆ ವ್ಲಾಗು ಕೂಡ ಅಷ್ಟೇ ನಂಗೆ ಸರಿಯಾಗಿ ಶೂಟ್ ಮಾಡೋಕ್ಕೆ ಆಗಿಲ್ಲ. ಕೆಲಸಗಳಿರುವಾಗ ನನಗೆ ಕ್ಯಾಮ್ರಾ ಇಟ್ಕೊಂಡು ಅಲ್ಲಿ ಇಲ್ಲಿ ಇಟ್ಕೊಂಡು ಶೂಟ್ ಮಾಡೋದಂದರೆ ಕಷ್ಟ ಆಗುತ್ತೆ. ಮತ್ತು ವೀಡಿಯೋ ಮಾಡೋದಂದರೆ ನಂಗೆ ಕರೆಕ್ಟಾಗಿ ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೆ. ಹಾಗೆ ಇವಾಗ ಸ್ವಲ್ಪ ಫ್ರೀ ಆದೆ ಇವತ್ತು, ಹಾಗೆ ಶೂಟ್ ಮಾಡೋಣ ವೀಡಿಯೋ ಅಂತ, ಇಲ್ಲಾಂದರೆ ತುಂಬ ಮತ್ತೆ ಗ್ಯಾಪ್ ಆಗಿಬಿಡುತ್ತೆ. ಇವಾಗ ನಾನು ಇನ್ನೂ ತುಂಬ ಕೆಲಸ ಇದೆ, ಅದ್ರ ಮಧ್ಯದಲ್ಲಿ ಸ್ವಲ್ಪ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡಬೇಕು ಅಂತ ಎಣ್ಣೆ ತೆಗೆದು ಇಟ್ಟಿದ್ದೀನಿ. ಇದು ಊರಿಂದ ತಂದಿರೋದು, ಮೊನ್ನೆ ಹೋದಾಗ ಅತ್ತೆ ಕಾಯಿಸಿಟ್ಟಿದ್ರು ಎಣ್ಣೆ. ಕಾಯಿಸಿರೋ ಎಣ್ಣೆ, ಮನೆಯಲ್ಲಿ ಕಾಯಿಸಿರೋ ಎಣ್ಣೆ ಮತ್ತು ಇದಕ್ಕೆ ಒಂದು ತ್ರಿಫಲಾದಿ ತೈಲ ಅಂತ ಬರುತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿದ್ದಾರೆ. ಇದು ಹಚ್ಚಿದರೆ ತುಂಬ ಒಳ್ಳೆಯದಾಗುತ್ತದೆ ಕೂದಲು ಉದುರೋದಕ್ಕೆಲ್ಲ. ಹಾಗೆ ನೋಡೋಣ ಅಂತ ತೊಗೊಂಬಂದಿದ್ದೀನಿ. ಇದನ್ನು ಹಚ್ಕೊಂಡು ಇವಾಗ ಒಂದು ಬೆಳಿಗ್ಗೆ ಹಚ್ಕೊಂಡ್ರೆ ಮಧ್ಯಾಹ್ನ ಹಾಗೆ ತಲೆಗೆ ಸ್ನಾನ ಮಾಡಬೇಕು, ಹಾಗೆ ಬಿಡಬಾರ್ದು ಒಂದಿನ ಎಲ್ಲ. ಯಾಕಂದರೆ ಇದು ತ್ರಿಫಲಾದಿ ತೈಲ ಇದರಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ನಾವು ಹಾಗೆ ಬಿಟ್ಟರೆ ಒಳ್ಳೆಯದಲ್ಲ ಅಂತ ನಾನಿವಾಗ ಒಂದು ಹಚ್ಕೊಂಡು 2 ಗಂಟೆ 3 ಗಂಟೆ ಬಿಟ್ಕೊಂಡು ಸ್ನಾನ ಮಾಡ್ತೀನಿ. ಅಷ್ಟು ಸಾಕು ಬಿಟ್ಟರೆ. ರಾತ್ರಿ ಎಲ್ಲ ಹಚ್ಕೊಂಡಿರ್ಬೇಕಂತ ಏನಿಲ್ಲ, ಇಲ್ಲಾಂದರೆ ರಾತ್ರಿ ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡ್ಬೋದು, ಆ ಥರ ಮಾಡ್ಬೋದು. ಅಂದರೆ ಇದನ್ನು ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೋಬೇಕು. ಹೇರ್ ಫಾಲ್ ಎಲ್ಲ ತುಂಬ ಕಂಟ್ರೋಲ್ ಆಗುತ್ತಂತೆ ಇದರಲ್ಲಿ. ಇವಾಗೆಲ್ಲ ತಲೆಗೆ ಹಚ್ಚೋದಕ್ಕೆ ಎಣ್ಣೆ ಆನ್ಲೈನಲ್ಲಿ, ಇಂಟರ್ನೆಟಲ್ಲಿ ನಮಗೆ ಎಷ್ಟೊಂದು ಕಾಣಿಸುತ್ತೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ಆದರೆ ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡೋದು ಅಂತ ಗೊತ್ತಾಗಲ್ಲ, ಯಾವುದು ಫೇಕ್ ಅಂತ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಧೈರ್ಯ ಬರಲ್ಲ ತೊಗೊಳಕ್ಕೆ. ನಾನು ಸುಮ್ಮನೆ ನೋಡ್ತೀನಿ ಅಷ್ಟೇ, ಯಾವುದು ತಗೊಂಡಿಲ್ಲ ಇದುವರೆಗೂ ಆ ಥರದ್ದು ಎಣ್ಣೆ ಎಲ್ಲ. ಇದು ಮನೆಯಲ್ಲೇ ಕಾಯಿಸಿರೋದು. ನಾವೇ ಕಾಯಿಸಿದ್ರೆ ನಮಗೆ ಧೈರ್ಯ, ಏನೇನು ಹಾಕಿರ್ತೀವಿ ಅಂತ, ಯಾವ ಎಣ್ಣೆಯಲ್ಲಿ ಮಾಡಿರ್ತೀವಿ ಅಂತ ಹೇಳಿ. ಸೊ ಯಾವುದು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ. ಮೊದಲೇ ಕೂದಲು ಉದುರಿ ಬೋಳ್ ಮಂಡೆ ಆಗ್ತಾಯಿದ್ದೀನಿ, ಏನು ಕೂದಲೇ ಇಲ್ಲ ತಲೆಯಲ್ಲಿ ಅಂಥದ್ರಲ್ಲಿ ಯಾಕೆ ಸುಮ್ಮನೆ ರಿಸ್ಕ್ ಅಲ್ವಾ. ಹಾಗೆ ಇದನ್ನೆಲ್ಲ ಹಚ್ಚಿ ಟ್ರೈ ಮಾಡೋದು. ಯಾವುದೇ ರೆಮಿಡಿ ಆಗಿರ್ಬೋದು, ನಾವು ಒಂದು ಸಲ ಯೂಸ್ ಮಾಡಿದರೆ ನಮಗೇನೂ ಎಫೆಕ್ಟ್ ಗೊತ್ತಾಗಲ್ಲ. ಒಂದು ಅಟ್ಲೀಸ್ಟ್ ಒಂದು ತಿಂಗಳು ಅದನ್ನು ನಾವು ಯೂಸ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ. ನಿಧಾನಕ್ಕೆ ಅದರ ಎಫೆಕ್ಟ್ ಗೊತ್ತಾಗ್ತಾ ಹೋಗುತ್ತೆ. ಇದರದ್ದು ಪರಿಮಳ ತುಂಬ ಚೆನ್ನಾಗಿದೆ. ಕಾಯಿಸ್ಬೇಕಾದ್ರೆ ಇದಕ್ಕೆ ಮೆಂತೆ ಹಾಕಿದ್ದಾರೆ, ಅದರದ್ದು ಘಮ ಬರ್ತಾ ಇದೆ ಚೆನ್ನಾಗಿ.
ಎಣ್ಣೆ ಹಚ್ಕೊಂಡು ಕೂತಿದ್ದೀನಿ. ಇವಾಗ ಬ್ಯಾಗ್ ಓಪನಿಂಗ್ ಸೆರೆಮನಿ ಮಾಡ್ತಾಯಿದ್ದೀನಿ. ಮೊನ್ನೆ ಹಸ್ಬೆಂಡ್ ತಂದಿಟ್ಟಿದ್ದು ಅಲ್ಲೇ ಇತ್ತು, ಇದನ್ನು ತೆಗಿಯೋಕ್ಕೂ ಟೈಮ್ ಆಗಿಲ್ಲ ನಮಗೆ ತಿರುಗಾಟದಲ್ಲಿ. ಸ್ವಲ್ಪ ನಾನು ಡೈಸೋ ಐಟಮ್ಸ್ ಎಲ್ಲ ತರಕ್ಕೆ ಹೇಳಿದ್ದೆ. ಈ ರೀತಿ ಸ್ಟೋರೇಜ್ ಬಾಕ್ಸ್ಗಳು ಬೇಕಾಗತ್ತಲ್ಲ ಏನಾದರೂ ಹಾಕಿಡೋದಕ್ಕೆ, ಇಲ್ಲಾಂದರೆ ಎಲ್ಲ ಸಾಮಾನುಗಳು ಅಲ್ಲಲ್ಲಿ ಬಿದ್ದಿದ್ರೆ ನಂಗೆ ಇಷ್ಟ ಆಗಲ್ಲ. ಈ ರೀತಿ ಸ್ಟೋರೇಜ್ ಬಾಕ್ಸ್ಗಳನ್ನೆಲ್ಲ ತೊಗೊಂಬರೋಕ್ಕೆ ಹೇಳಿದ್ದೆ. ನೋಡಿ, ಇದೂ ಅಷ್ಟೇ, ಇದು ಕಂಪಾರ್ಟ್ಮೆಂಟ್ಸ್ ಇದೆ ಇದಕ್ಕೆ. ಈ ಥರ ನಾವು ಇದನ್ನು ತೆಗೆದು ಹಾಕ್ಬೋದು. ಇದರದ್ದು ಒಂದು ಪಾರ್ಟ್ ಎಲ್ಲೋ ಬಿದ್ದಿದೆ, ಅದನ್ನು ಫಿಕ್ಸ್ ಮಾಡಬೇಕಷ್ಟೆ. ಬ್ಯಾಗ್ ಒಳಗಡೆ ಹಾಕ್ಕೊಂಡು ಅದು ಫ್ಲೈಟಲ್ಲಿ ಹಾಕಿದಾಗ ಹಾಗೆ ಆಗುತ್ತೆ, ಅವ್ರು ಎತ್ತೆತ್ತು ಬಿಸಾಕ್ತಾರಲ್ಲ, ಎಲ್ಲ ಡ್ಯಾಮೇಜ್ ಆಗುತ್ತೆ ಕೆಲವೊಂದು. ಆಮೇಲೆ ಕೆಲವು ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ರು, ಕಿವಿ, ಆಮೇಲೆ ಮೆಲನ್ನು, ಪೇರಳೆ, ದೊಡ್ಡ ದೊಡ್ಡದು ಚೆನ್ನಾಗಿ ಸಾಫ್ಟ್ ಇರೋದು ಬರುತ್ತಲ್ಲ, ಮಕ್ಕಳಿಗೆ ಇಷ್ಟ ಅದು. ಕಿವಿ ಮತ್ತು ಮೆಲನು ಈ ಥರದ್ದೆಲ್ಲ ಇಷ್ಟ ವಿಶ್ರುತಿಗೆ, ಹಾಗಾಗಿ ತೊಗೊಂಬಂದಿದ್ದಾರೆ. ಸ್ಕೂಲಿಗೂ ತೊಗೊಂಡೋಗೋಕ್ಕಾಗತ್ತಲ್ಲ ಅಂಥೇಳಿ. ಇಲ್ಲೂ ಸಿಗತ್ತೆ. ಬ್ರಾಕೊಲಿನೂ ತಂದಿದ್ದಾರೆ. ಇನ್ನು ಎಲ್ಲ ಅದನ್ನು ಮಾಡಬೇಕಷ್ಟೇ, ಯಾವುದು ಮಾಡೋಕ್ಕೆ ಟೈಮ್ ಆಗಿಲ್ಲ ನನಗೆ. ಇಲ್ಲೂ ಎಲ್ಲ ಐಟಮ್ಸ್ ಸಿಗುತ್ತೆ, ನಾನು ಇಲ್ಲ ಅಂತ ಖಂಡಿತ ಹೇಳಲ್ಲ. ಅಲ್ಲಿಗಿಂತ ಚೀಪಾಗಿ ಸಿಗ್ಬೋದು ಇಲ್ಲಿ. ಆದರೂ ಅವ್ರು ಬರುವಾಗ ಒಂಥರ ನನಗೆ ಅಲ್ಲಿ ಗೊತ್ತಲ್ಲ ಎಲ್ಲಿ ಸಿಗತ್ತೆ ಅಂತ ಹೇಳಿ, ಹಾಗೆ ತೊಗೊಂಬನ್ನಿ ಅಂತ ಹೇಳಿದ್ದೆ, ಸ್ವಲ್ಪ ಬೇಕು ಅಂತ. ಇಲ್ಲಿ ಸುಮಾರು ಹುಡುಕ್ತೆ ನಾನು, ನಂಗೆ ಎಲ್ಲಿ ಅಂತ ಗೊತ್ತಾಗಿಲ್ಲ ತೊಗೊಳಕ್ಕೆ ಕೆಲವೊಂದು ಐಟಮ್ಸ್ ಎಲ್ಲ. ಬಟ್ ಇದೊಂದು ಇರಲಿ ಅಂತ ಅಲ್ಲಿಂದ ಡೈಸೋ ಐಟಮ್ ನಾವು ಯೂಸ್ ಮಾಡ್ತಿದ್ದಿದ್ದು ಗೊತ್ತಿರೋದು ಅಂದಾಗ ನಮಗೇನೋ ಒಂಥರ ಖುಷಿ ಆಗುತ್ತಲ್ಲ, ಡೈಸೋದು ಡೈಸೋದು ಅಂತ. ದೊಡ್ಡದಾಗಿ ನಾನೇನು ಜಂಬ ಕೊಚ್ಕೊಳ್ತಾ ಇಲ್ಲ, ಹೇಳ್ಕೊಳ್ತಾ ಇಲ್ಲ, ಸಿಂಗಾಪುರಿಂದ ತಂದಿದ್ದು ಅಂತಲ್ಲ, ಇಲ್ಲಿ ಸಿಗತ್ತೆ, ಏನೂ ಇಲ್ಲ ಅದರಲ್ಲಿ, ಏನೋ ದೊಡ್ಡ ಸ್ಥಿತಿ ಇಲ್ಲ. ಇದೆಲ್ಲ ಜಸ್ಟ್ ಬಾಕ್ಸ್ಗಳು, ಪ್ಲಾಸ್ಟಿಕ್ ಬಾಕ್ಸ್ ಅಷ್ಟೇ, ಬಟ್ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿರುತ್ತೆ ಇದು. ತುಂಬ ಟೈಮ್ ನಾವು ಅಲ್ಲಿ ಯೂಸ್ ಮಾಡ್ತಿದ್ವಿ, ಇದು ಯೂಸ್ ಮಾಡಿರೋದಲ್ಲ, ಹೊಸದು. ಅಲ್ಲಿಂದ ಬರ್ಬೇಕಾದ್ರೆ ಅವತ್ತು ಎಲ್ಲ ತೊಗೊಂಬರೋಕ್ಕಾಗಿಲ್ಲ, ಕೆಲವೆಲ್ಲ ಡಿಸ್ಪೋಸ್ ಮಾಡಿದ್ವಿ, ಕೆಲವೊಂದು ಹಸ್ಬೆಂಡ್ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗೆ ಇದನ್ನು ಅಲ್ಲಿ ಹೋದಾಗ ತೊಗೊಂಬಂದಿದ್ದಾರೆ. ಆಮೇಲೆ ಇದು ಬೇಕಿಂಗ್ ಶೀಟು, ಇದು ಕುಕ್ಕಿಂಗ್ ಶೀಟ್ ಇರುತ್ತಲ್ಲ, ಅದೂ ಅಷ್ಟೇ. ಇಲ್ಲಿ ಸುಮಾರು ಹುಡುಕ್ತೆ ನಾನು, ನಂಗೆ ಸರಿಯಾಗಿ ಸಿಕ್ಕಿಲ್ಲ, ಆಮೇಲೆ ಅಲ್ಲಿಂದನೇ ತೊಗೊಂಬನ್ನಿ ಅಂತ ಹೇಳಿದೆ. ಇದು ಕವರ್ಸು, ಪ್ಲಾಸ್ಟಿಕ್ ಚಿಕ್ಕ ಚಿಕ್ಕ ಕವರ್ಸ್ ಬರುತ್ತಲ್ಲ, ಇದು ಪಾರ್ಸೆಲೆಲ್ಲ ತೊಗೊಂಡೋಗುವಂಥದ್ದು ಆ ಥರದ್ದು. ಆಮೇಲೆ ಇದು ಗಾರ್ಬೇಜ್ ಬ್ಯಾಗು, ಹಾಗೆ ಇದು ಇನ್ನೊಂದೆರಡಿದೆ. ಇಲ್ಲಿ ನಮಗೆ ಕಸ ಹಾಕಕ್ಕೆ ಬೇಕಾಗತ್ತಲ್ಲ ಅಪಾರ್ಟ್ಮೆಂಟಲ್ಲಿ, ಹೊರಗಡೆ ಎಲ್ಲೂ ಹಾಕೋಕ್ಕಾಗಲ್ಲ, ಹಾಗಾಗಿ ಕವರ್ ಬೇಕಾಗೇ ಆಗುತ್ತೆ. ನಾವಿಲ್ಲಿ ಡಿ ಮಾರ್ಟಲ್ಲೆಲ್ಲ ನೋಡಿದ್ವಿ ಅವತ್ತು ಫಸ್ಟು ಗಾರ್ಬೇಜ್ ಬ್ಯಾಗ್, ಏನಂದರೆ ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಅಲ್ಲಿ ಡಿ ಮಾರ್ಟಲ್ಲಿ ಅದು ಯಾವುದೋ ಬಯೋಡಿಗ್ರೇಡೇಬಲ್ ಕವರ್ಸ್ ಅಂತ ಇತ್ತು, ಅದಕ್ಕೆ ಒಂದು 10 ಕವರ್ಗೆ 250 ರುಪೀಸ್ ಮೇಲೇನೋ ಇತ್ತು, ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ತೊಗೊಂಬಂದಿದ್ದಾರೆ, ನಾನು ಹೇಳಿರಲಿಲ್ಲ. ಆಮೇಲೆ ಇದು ನೆಟ್ಟು ಹಳೇದು ನಮ್ದು ಇತ್ತಲ್ಲಿ. ಆಮೇಲೆ ಇದೆಲ್ಲ ಡಿಸ್ಪೋಸಬಲ್ ಈ ರೀತಿ ಬಾಕ್ಸ್ಗಳು ಬರುತ್ತಲ್ಲ, ಅದು ಅಷ್ಟೆ. ಅಷ್ಟೆ ಈ ರೀತಿ ಐಟಮ್ಸೇ ಇರೋದು.
ಇದು ಸ್ಟೋರೇಜ್ ಬ್ಯಾಗು, ಸೀಲ್ ಮಾಡಿಡುವಂಥದ್ದು, ತರಕಾರಿ, ಹಣ್ಣು ಅಥವಾ ಏನಾದರೂ ಫ್ರಿಜ್ಜಲ್ಲಿ ಇಡೋದಿದ್ರೆ ಎಲ್ಲ ಚೆನ್ನಾಗಾಗುತ್ತೆ. ಇಷ್ಟೇ. ಇದೆಲ್ಲ ಐಟಮ್ಸನ್ನ ಇವಾಗ ಅರೇಂಜ್ ಮಾಡಿ ಇಡಬೇಕು. ಇದರಲ್ಲೆಲ್ಲ ಏನು ಹಾಕಬೇಕು ಅದನ್ನೆಲ್ಲ ಹಾಕಿ ಇಡಬೇಕು. ನಂದು ಇಲ್ಲಿ ಕಿಚನ್ ಕ್ಯಾಬಿನೆಟ್ದು ಕೆಳಗಡೆ ಪಾರ್ಟ್ ಇದೆಯಲ್ಲ, ಈ ರ್ಯಾಕ್ಗಳು ಸರಿಯಾಗಿ ಸೆಟ್ ಮಾಡಿಲ್ಲ ನಾನು. ಅದಕ್ಕೆ ಏನು ಸ್ಟೋರೇಜ್ ಬಾಕ್ಸ್ಗಳು ಯಾವುದೂ ಇರಲಿಲ್ಲ, ಎಲ್ಲ ಅಧ್ವಾನ ಆಗಿತ್ತು. ನೋಡಿ ಹೆಂಗಿದೆ ಅಂತ ಎಲ್ಲ ತೆಗ್ದಾಕಿದ್ದೀನಿ ಇಲ್ಲಿ ಒಂದು ರಾಶಿ. ಇದನ್ನ ಇವಾಗ ಒಂಚೂರು ಒರೆಸ್ಕೊಂಡು ಎಲ್ಲ ಬಾಕ್ಸಲ್ಲಿ ಹಾಕಿ ನೀಟಾಗಿಡ್ತೀನಿ. ಇಲ್ಲಾಂದರೆ ಯಾವ ಸಾಮಾನಿದೆ ನಮ್ಮ ಹತ್ರ ಅಂತಲೇ ಗೊತ್ತಾಗಲ್ಲ, ಯೂಸ್ ಮಾಡಬೇಕು ಅಂದರೆ ಗೊತ್ತೇ ಆಗಲ್ಲ. ಇದು ನೋಡಿ, ಇದು ಡಿ ಮಾರ್ಟಿಂದ ತೊಗೊಂಬಂದಿರುವಂಥದ್ದು. ಇದು ಪಿಂಗಾಣಿ ಥರದ್ದು ಬರುತ್ತಲ್ಲ, ನೋಡುವಾಗ ಆಸೆ ಆಗುತ್ತೆ, ಚೆನ್ನಾಗಿದೆ ತೊಗೊಳ್ಳೋಣ ಅಂತ. ಅಲ್ಲಿ ಹೇಗೋ ಆಫರಲ್ಲಿರುತ್ತೆ, ತುಂಬ ಕಮ್ಮಿ ರೇಟಿಗೆ ಈ ಗಾಜಿನ ಐಟಮ್ಸು, ಪಿಂಗಾಣಿ ಐಟಮ್ಸ್ ಎಲ್ಲ ಇರುತ್ತೆ. ನೋಡುವಾಗ ನಮ್ಮ ಮನಸ್ಸು ಕೇಳಲ್ಲ, ತೊಗೊಂಬಿಡು ತೊಗೊಂಬಿಡು ಅಂತ ಹೇಳುತ್ತೆ. ಹಾಗೆ ಪ್ರತಿ ಸಲ ಹೋದಾಗ ಏನಾದರೂ ಹೊಸ ಕಲೆಕ್ಷನ್ ಬಂದಿದೆಯಾ ಅಂತ ನೋಡೋದೇ ಆಯಿತು. ಕೆಲವೊಂದು ಗಾಜಿನ ಐಟಮ್ಸ್ ಎಲ್ಲ ನಾನು ಅಲ್ಲಿಂದ ತೊಗೊಂಬರ್ತೀನಿ. ಮತ್ತೇನೆಂದರೆ ಈ ಕಾಫಿ ಮಗ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನನಗೆ ತುಂಬ ಕಮ್ಮಿ ರೇಟಿಂದದೇನು ಅಷ್ಟೊಂದು ದೊಡ್ಡ ಕ್ವಾಲಿಟಿ ಇರಲ್ಲ. ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಆಮೇಲೆ ಏನಾದ್ರು ಗಿಡ ಹಾಕಿಡ್ಬೋದು. ನನಗೆ ಇವಾಗ ಗಿಡ ಹಾಕೋದೊಂದು ಹುಚ್ಚಿಡಿದ್ಬಿಟ್ಟಿದೆ, <laughs> ಪ್ರತಿಯೊಂದನ್ನು ಅದು ಹಾಕೋಣ ಇದು ಹಾಕೋಣ ಅಂತ ಪಾಟ್ ತುಂಬಿಟ್ಟಿದೆ. ಆಮೇಲೆ ಇನ್ನೂ ಹೊಸ ಗಿಡಗಳು ತೊಗೊಂಬರ್ತಾ ಇದ್ದೀನಿ ನಾನು. ಇದರಲ್ಲೂ ಎಲ್ಲ ಹಾಕಿಡಬೇಕು ಅಂತ ಇದ್ದೀನಿ. ಇದರಲ್ಲಿ ಇಂಡೋರ್ ಪ್ಲ್ಯಾಂಟ್ ಹಾಕಿಡ್ಬೋದು ಅಂತ ಒಂದು ಆಸೆ ನನಗೆ. ನೋಡೋಣ, ಹಾಕಿದರೆ ತೋರಿಸ್ತೀನಿ ನಿಮಗೆ. ಆಮೇಲೆ ಇದು ಪಾಟು, ಅದ್ರ ಕೆಳಗಡೆ ಇಡುವಂತಹ ಟ್ರೇ, ಇದೆಲ್ಲ ತುಂಬ ಚೀಪ್. ನಾನು ಹೊರಗಡೆ ನೋಡಿದ್ದೆ, ಎಲ್ಲ ಕಾಸ್ಟ್ಲಿ ಇದೆ ತುಂಬ. ಇದು 15 ರೂಪಾಯಿ ಒಂದಕ್ಕೆ, ಈ ಕೆಳಗಡೆ ಇಡುವಂಥ ಟ್ರೇಗೆ. ಹೊರಗಡೆ ನಾನು 40 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ, ಹಾಗಾಗಿ ಮೋಸ ಹೋದೆ ಅಂತ ಅನಿಸುತ್ತೆ. ಆಮೇಲೆ ಇದು ನೋಡಿ, ಈ ಮಗ್ಗು, ಇದರಲ್ಲಿ ಯಾರು ಕಾಫಿ ಕುಡಿಯಲ್ಲ, ಹಾಲು ಕುಡಿಯಲ್ಲ, ಹಾಗೇ ಇದೆ. ಬಟ್ ನೋಡೋಕ್ಕೆ ತುಂಬ ಕ್ಯೂಟ್ ಅನ್ನಿಸ್ತು. ಹಾಲು ಕುಡ್ದಿಲ್ಲ ಅಂದರೂ ಕೂಡ ನನಗೆ ಗಿಡ ಹಾಕಿ ಇಡ್ಬೋದು ಅಂತ ತಗೊಂಬಂದಿದ್ದೀನಿ. ಸದ್ಯಕ್ಕೆ ಯೂಸ್ ಮಾಡಬೇಕು ಸ್ವಲ್ಪ ದಿನ. ಆಮೇಲೆ ಇದು ನೋಡಿ, ಚಾಪರ್ ನಾನು ತೊಗೊಂಡಿದ್ದೆ ಅಂತ ಹೇಳಿದ್ದೆಲ್ಲ, ಯೂಸ್ ಮಾಡಿಲ್ಲ ಇನ್ನೂ ಕೂಡ, ಓಪನೇ ಮಾಡಿಲ್ಲ. ಇದನ್ನು ಮಾಡೋಕ್ಕೆ ಟ್ರೈ ಮಾಡಬೇಕು, ಉದಾಸೀನ ಬಿಟ್ಟು ಇದನ್ನು ಟ್ರೈ ಮಾಡಬೇಕು. ಹಾಗೆ ಇವಾಗ ಹೆಚ್ಚಿನವರು ಶಾಪಿಂಗ್ ಮಾಡೋದಕ್ಕೆ ಡಿಮಾರ್ಟಿಗೆ ಹೋಗ್ತಾರಲ್ಲ, ಚೀಪ್ ಆ್ಯಂಡ್ ಬೆಸ್ಟು, ನಿಮಗೆ ಎಲ್ಲ ಐಟಮ್ಸ್ ಕೂಡ ಸಿಗುತ್ತೆ. ಎಲ್ಲರ ಮನೆಯಲ್ಲಿ ಇವಾಗ ಡಿಮಾರ್ಟ್ ಐಟಮ್ಸ್ ತುಂಬಿಕೊಂಡಿದೆ ಅಂತ ಅಂದ್ಕೊತೀನಿ. ನಾನು ನನ್ನ ಫ್ರೆಂಡ್ ಯಾವಾಗಲೂ ನಗ್ತಾ ಇರ್ತೀವಿ, ನಮ್ಮಿಬ್ಬರನ್ನ ಡಿಮಾರ್ಟ್ ಬ್ರ್ಯಾಂಡ್ ಅಂಬಾಸಿಡರ್ಸ್ ಮಾಡ್ಬೋದಂತ. ಪ್ರತಿ ಸಲ ಹೋದಾಗ ನಾವು ಬೇಡ ಅಂದ್ಕೊಂಡು ಹೋಗ್ತೀವಿ, ಸುಮ್ಮನೆ ಏನಾದರೂ ತೊಗೊಂಬರ್ತೀವಿ. ಅಂದರೆ ನಮಗೆ ಈ ಬಟ್ಟೆ ಆ ಥರದ್ದೆಲ್ಲ ಅಲ್ಲ, ಈ ರೀತಿ ಗಾಜಿನ ಐಟಮ್ಸು, ಈ ಐಟಮ್ಸ್ನೆಲ್ಲ ನಾವು ನೋಡೋದು ಹೆಚ್ಚಾಗಿ. ಅದಕ್ಕೆ ನಗ್ತಾ ಇರ್ತೀವಿ ಯಾವಾಗಲೂ. ನಾನು ಮಾತಾಡ್ಕೊಂಡು ಕೂತ್ರೆ ಇವತ್ತು ಕೆಲಸ ಆಗಲ್ಲ, ಬೇಗ ಬೇಗ ಕ್ಲೀನ್ ಮಾಡ್ತೀನಿ, ಆಮೇಲೆ ಬೇಕಾದಷ್ಟು ಕೆಲಸ ಇದೆ.
ಇಲ್ಲಿ ನಾನು ಬಾಕ್ಸ್ಗಳಲ್ಲಿ ಸಾಮಾನನ್ನೆಲ್ಲ ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಇದು ನಾನು ಹಿಂದಿನ ದಿನ ಬಾಕ್ಸ್ ತಂದಿರೋದು ಡಿ ಮಾರ್ಟಿಂದ. ನನಗೆ ತುಂಬ ಅಗತ್ಯವಾಗಿ ಬೇಕಿತ್ತು ಈ ಬಾಕ್ಸು. ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಎಲ್ಲ ಕಡೆ, ಡಿ ಮಾರ್ಟಲ್ಲೇ ಚೆನ್ನಾಗಿ ಸಿಕ್ತು ನನಗೆ. ಒಂದರಲ್ಲಿ ಎಲ್ಲ ಗ್ರೋಸರಿ, ಬೇಳೆ ಕಾಳುಗಳು ಇಂಥ ಐಟಮ್ಸ್ ತಿನ್ನೋದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ. ಇನ್ನೊಂದು ಬಾಕ್ಸಲ್ಲಿ ಬೇರೆ ಟಿಶ್ಯೂ, ಆಮೇಲೆ ಬೇರೆ ಥರ ಐಟಮ್ಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಈ ಬಾಕ್ಸ್ಗೆ ಕೆಳಗಡೆಯಿಂದ ಚಕ್ರಗಳಿದೆ, ಹಾಗಾಗಿ ನಮಗೆ ತಳ್ಕೊಂಡು ಹೋದರೆ ಆಯಿತು, ಎಷ್ಟು ಸಾಮಾನಿದ್ರೂ ಕಷ್ಟ ಆಗಲ್ಲ, ಎತ್ಕೊಂಡು ಹೋಗಬೇಕು ಅಂತೆಲ್ಲ. ಮೈಕ್ರೋಫೈಬರ್ ಕ್ಲೀನಿಂಗ್ ಕ್ಲೋತ್ನ ಎಲ್ಲ ತೆಗೆದು ನಾನು ಈ ಸ್ಟೋರೇಜ್ ಬಾಕ್ಸಲ್ಲಿ ಈ ಟ್ರೇಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಈ ರೀತಿ ಇಟ್ಟರೆ ನಮಗೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ, ಇಲ್ಲಾಂದರೆ ಬೇಕಾದಾಗ ಹುಡುಕ್ಬೇಕಾಗತ್ತೆ. ಇದೆ ಅಂತ ಗೊತ್ತು, ಆದರೆ ಎಲ್ಲಿದೆ ಅಂತ ಸಿಗ್ತಾ ಇಲ್ಲ ಅಂತ ಆಗುತ್ತೆ. ನೋಡಿ, ಈ ರೀತಿ ಅರೇಂಜ್ ಮಾಡಿ ಇಡ್ತಾ ಇದ್ದೀನಿ. ಫೈನಲಿ ಈ ರೀತಿ ಅರೇಂಜ್ ಆಗಿದೆ. ನನಗೆ ನೋಡುವಾಗ ಖುಷಿ ಆಗುತ್ತೆ. ತುಂಬ ದಿನ ಆಯಿತು ಇದನ್ನು ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದು. ಅರೇಂಜ್ ಮಾಡಿ ಎಲ್ಲ ಆದ ನಂತರ ನಾನು ಈಚೆ ಕಡೆ ಹಾಕಿರುವ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಬಿಸಾಕಬೇಕು, ಕಸ ತೆಗಿಬೇಕು ಎಲ್ಲ ಕೆಲಸ ಇತ್ತು. ಇದು ಊರಿಂದ ತೆಂಗಿನಕಾಯಿ ತಂದಿದ್ದು ಗೋಣಿ ಚೀಲ, ಅದರೊಳಗಡೆ ಕಸ ಇತ್ತು. ಅದನ್ನು ತೆಗೆದು ಗೋಣಿ ಚೀಲನ ಮಡಚಿಡ್ತಾ ಇದ್ದೀನಿ, ಏನಕ್ಕಾದರೂ ಬೇಕಾಗತ್ತೆ. ನಾನಿಲ್ಲಿ ಈ ರೀತಿ ಒಂದು ಹುಕ್ಕನ್ನು ಅಂಟಿಸಿ ಒಂದು ಚೀಲದ ಒಳಗಡೆ, ಅಕ್ಕಿ ಚೀಲ ಇತ್ತು, ಅದರೊಳಗಡೆ ಎಲ್ಲ ಕವರ್ಸ್ನ ಹಾಕಿ ಇಡ್ತಾ ಇದ್ದೀನಿ. ಕೆಲವೊಂದು ಹಳೆ ಬಟ್ಟೆಗಳು ಅದನ್ನೆಲ್ಲ ಕಟ್ ಮಾಡಿ ನಾನು ಒರೆಸೋದಕ್ಕೆಲ್ಲ ಯೂಸ್ ಮಾಡ್ತೀನಿ. ಎಲ್ಲದಕ್ಕೂ ಮೈಕ್ರೋಫೈಬರ್ ಕ್ಲೋತ್ ಯೂಸ್ ಮಾಡೋಕ್ಕಾಗಲ್ಲ, ಬಟ್ಟೆಗಳೂ ಬೇಕಾಗತ್ತೆ, ನೀರು ಚೆಲ್ಲಿದ್ರೆಲ್ಲ ತುಂಬ ತುಂಬ ಬಿದ್ದರೆ ಒರೆಸೋದಕ್ಕೆ. ಈ ಕೆಲಸ ಎಲ್ಲ ಆಗೋಷ್ಟರಲ್ಲಿ ನನಗೆ ಬಟ್ಟೆ ಒಣಗೋದಕ್ಕೆ ಹಾಕಿಲ್ಲ ಅಂತ ನೆನಪಾಯಿತು. ಒಗ್ದಿದ್ದು ವಾಷಿಂಗ್ ಮೆಷಿನಲ್ಲಿತ್ತು. ನಾನು ಹೊರಗಿರೋ ಬಟ್ಟೆನೆಲ್ಲ ಅಲ್ಲೇ ಮಡಿಸಿ ಇಲ್ಲಿ ಸೋಫಾ ಮೇಲೆ ಸದ್ಯಕ್ಕೆ ತಂದಿಡ್ತಾ ಇದ್ದೀನಿ, ಆಮೇಲೆ ಒಳಗಿಟ್ಟರೆ ಆಯಿತು ಅಂತ. ಸದ್ಯಕ್ಕೆ ಈಗ ಒಳ್ಳೆ ಬಿಸಿಲಿತ್ತು, ಹಾಗೆ ಬಟ್ಟೆನ ಬೇಗ ಹೊರಗಡೆ ಹಾಕ್ತಾ ಇದ್ದೀನಿ. ಕ್ಲೀನಿಂಗು, ಅರೇಂಜ್ಮೆಂಟು ಇಂಥ ಕೆಲಸಗಳಿಗೆ ಕೂತ್ರೆ ಅದೇ ಕೆಲಸ ಆಗಿಬಿಡುತ್ತೆ, ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಮಧ್ಯಾಹ್ನಕ್ಕೆ ಊಟಕ್ಕೂ ಆಗಬೇಕಿತ್ತು, ಅಡುಗೆ ಆಗಿರಲಿಲ್ಲ. ಎಲ್ಲ ಇವಾಗ ಶುರು ಮಾಡ್ತಾಯಿದ್ದೀನಿ. ಏನು ಮಾಡೋದು ಏನು ಮಾಡೋದು ಅಂತ ಫ್ರಿಡ್ಜ್ ತೆಗೆದು ನೋಡ್ತಾ ಇದ್ದೀನಿ. ಬ್ರೋಕೊಲಿ ಮಾಡೋಣ ಅಂತ ಅನ್ನಿಸ್ತು ಇವತ್ತು. ಹಾಗೆ ಒಂದು ಸೋರೆಕಾಯಿನೂ ತಂದಿಟ್ಟಿದ್ದಿತ್ತು, ಸುಮಾರು ದಿನ ಆಗಿತ್ತು, ಅದನ್ನು ಖಾಲಿ ಮಾಡಬೇಕಿತ್ತು. ಹಾಗೆ ಬ್ರೋಕೊಲಿನ ಸಣ್ಣಗೆ ಈ ರೀತಿ ಕಟ್ ಮಾಡಿ ಫ್ರೈ ಮಾಡ್ತೀನಿ. ನಾನದು ರೆಸಿಪಿ ಶೇರ್ ಮಾಡಿದ್ದೆ ಶಾರ್ಟ್ಸಲ್ಲಿ, ತುಂಬ ಜನ ನೋಡಿದ್ದೀರ, ನೋಡದೇ ಇರೋರು ನೋಡಿ. ಹಾಗೆ ಸೋರೆಕಾಯಿದು ಜೀರಿಗೆ ಬೆಂದಿ ಮಾಡ್ತಾಯಿದ್ದೀನಿ, ಅದೂ ಆಯಿತು. ಸೋರೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೆ, ಅದಕ್ಕೆ ತೆಂಗಿನಕಾಯಿ ರುಬ್ಬಿ ಹಾಕಿದೆ. ಈ ಬ್ರಾಕೊಲಿ ಫ್ರೈ ಇದ್ದರೆ ವಿಶ್ರುತ್ ಬೇರೆ ಏನೂ ಕೇಳಲ್ಲ, ಅವನಿಗೆ ಸಾರು ಸಾಂಬಾರು ಯಾವುದು ಬೇಡ, ಬರೀ ಅನ್ನ ಮತ್ತು ಬ್ರಾಕೊಲಿ ಫ್ರೈ ಹಾಕಿ ಊಟ ಮಾಡ್ತಾನೆ. ನನಗೂ ಇಷ್ಟ ಆಗುತ್ತೆ, ಅವನ ಜೊತೆ ತಿಂದು ತಿಂದು ನನಗೂ ಅಭ್ಯಾಸ ಆಗಿದೆ, ನನಗೂ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗ. ಬ್ರೊಕೊಲಿ ಫ್ರೈ ಆಗ್ತಾ ಇದೆ. ಇಲ್ಲಿ ಜೀರಿಗೆ ಬೆಂದಿಗೆ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಹಾಗೆ ನನ್ನ ಅಡುಗೆ ಕಂಪ್ಲೀಟ್ ಆಗ್ತಾ ಇದೆ. ಸ್ವಲ್ಪ ಪಾತ್ರೆಗಳು ಇತ್ತು, ಅದನ್ನೆಲ್ಲ ತೊಳೆದು 12 ಗಂಟೆ ಹಾಗೆ ಕಿಚನಿಂದ ಹೊರಗಡೆ ಬಂದೆ. ಆ ಕೆಲಸ ಆಯಿತು ನಂದು.
ಮನೆ ಕೆಲಸಗಳೆಲ್ಲ ಆದ ನಂತರ ಇವಾಗ ನಾನು ಫ್ರೀಯಾಗಿ ಸ್ವಲ್ಪ ಎಕ್ಸಸೈಸ್ ಮಾಡಬೇಕು ಅಂತ ಯೂಟ್ಯೂಬ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಅಥವಾ ಮೊಬೈಲಲ್ಲಿ ಹಾಕ್ಕೊಂಡು ನಾನು ಎಕ್ಸಸೈಸ್ ಮಾಡ್ತೀನಿ. ಮಾಡೋದಕ್ಕೆ ಗೊತ್ತು, ಆದರೆ ಏನಂದರೆ ಅದರಲ್ಲಿ ಕೌಂಟ್ ಹೇಳ್ತಾ ಇರ್ತಾರಲ್ಲ, ಅವಾಗ ನಮ್ಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನಾವೇ ಕೌಂಟ್ ಮಾಡ್ಕೊಂಡು ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ನಾನಿಲ್ಲಿ ಯೋಗ ಮ್ಯಾಟ್ ಹಾಕ್ಕೊಂಡು ಸ್ವಲ್ಪ ಯೋಗ ಪೋಸಸ್ ಮಾಡ್ತೀನಿ ಇವತ್ತು ಅಷ್ಟೇ. ಯಾವಾಗಲೂ ನಾನೊಂದು 45 ಮಿನಿಟ್ಸ್ ಹಂಗೆ ಮಾಡ್ತೀನಿ. ಇವತ್ತು ಸ್ವಲ್ಪ ಸುಸ್ತಾಗ್ತಿದೆ ಅಂತೇಳಿ ಒಂದು 15 ಮಿನಿಟ್ಸು ಜಸ್ಟ್ ಸ್ಟ್ರೆಚಿಂಗ್ ಆಸನಾಸ್ ಮಾಡ್ತೀನಿ ಅಷ್ಟೇ. ಎಕ್ಸಸೈಸ್ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಗಂಟೆ 1:30 ಹತ್ತಿರ ಆಗಿತ್ತು. ತುಂಬ ಹಶ್ವಾಗ್ತಿತ್ತು. ಅದು ಏನೇ ಹಶ್ವಾಗಲಿ ನನಗೆ ಒಂದು ಗ್ಲಾಸ್ ನೀರು ಕುಡಿಯೋದು ಅಭ್ಯಾಸ ಸ್ನಾನ ಮಾಡಿ ಬಂದು. ಅದು ನನಗೆ ಡೆಲಿವರಿ ಆಗಿ ಬಾಣಂತನ ಟೈಮಲ್ಲೇ ಅಭ್ಯಾಸ ಆಗಿದ್ದು. ಸ್ನಾನ ಮಾಡಿಸಿ ಬಂದ ತಕ್ಷಣ ಏನಾದರೂ ಬಿಸಿ ಬಿಸಿ ಕಾಫಿ ಅವ್ರು ಹಾಲು ಕೊಡೋರು ಕುಡಿಯೋಕ್ಕೆ. ಸೊ ಅದು ನನಗೆ ಹಾಗೆ ಕಂಟಿನ್ಯೂಸ್ ಆಗಿ ಅಭ್ಯಾಸ ಆಗೋಗಿದೆ. ಇವಾಗ ಸ್ನಾನ ಆಗಿ ಬಂದ ತಕ್ಷಣ ನಂಗೆ ನೀರು ಕುಡಿಬೇಕು, ಅದೊಂದು ಅಭ್ಯಾಸ. ಇಲ್ಲಾಂದರೆ ಏನೋ ಒಂಥರ ಮಿಸ್ಸಿಂಗ್ ಫೀಲ್ ಆಗುತ್ತೆ. ಅದಾದ ನಂತರ ನಾನಿಲ್ಲಿ ಊಟಕ್ಕೆ ಬಂದೆ ಕಿಚನಿಗೆ. ಇವತ್ತಿನ ಮೆನು ತೋರಿಸ್ತೇನೆ ನಿಮಗೆ. ಬ್ರೋಕೊಲಿ ಫ್ರೈ ಒಂದು ಕಪ್ ಅಂತ ಹೇಳ್ಬೋದು. ತುಂಬ ಪ್ರಮಾಣದಲ್ಲಿ ತೊಗೊಳ್ತೀನಿ ನಾನು ಪಲ್ಯಗಳನ್ನು, ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ. ಹಾಗೆಯೇ ಸ್ವಲ್ಪ ಅನ್ನ ಏನು ಮಾಡ್ತೀನಿ ಅಂದರೆ ನಾನು ಇಲ್ಲಿಂದನೇ ಸ್ವಲ್ಪ ಹಾಕ್ಕೊಂಡು ಹೊರಗಡೆ ತೊಗೊಂಡು ಹೋಗ್ತೀನಿ, ಅಲ್ಲಿಗೆ ತೊಗೊಂಡೋಗಿಡಲ್ಲ. ತೊಗೊಂಡೋಗಿಟ್ಟರೆ ನಮಗೆ ಸೈಡ್ ಡಿಶಸ್ ಎಲ್ಲ ಚೆನ್ನಾಗಿದ್ದರೆ ಟೆಂಪ್ಟ್ ಆಗುತ್ತೆ, ಇನ್ನೂ ಸ್ವಲ್ಪ ತಿನ್ನೋಣ ತಿನ್ನೋಣ ಅಂಥೇಳಿ. ಹಾಗಾಗಿ ನೀವು ಸ್ಟ್ರಿಕ್ಟಾಗಿ ಡಯಟ್ ಮಾಡೋರಾಗಿದ್ದರೆ ಈ ರೀತಿ ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ಅದ್ರ ಜೊತೆಗೆ ನಾವು ಎಕ್ಸಸೈಸನ್ನು ಮಾಡಬೇಕು. ನನಗಂತೂ ತುಂಬ ಒಳ್ಳೆ ಎಫೆಕ್ಟ್ ಆಗಿದೆ ಇದು, ನಾನು ಈ ರೀತಿ ಮಾಡಿರೋದು. ಇದ್ರ ಜೊತೆಗೆ ನಾನೊಂದು ಕಪ್ಪು ಮೊಸರಂತೂ ತಿಂದೇ ತಿಂತೀನಿ, ಇಲ್ಲಿ ತೋರಿಸಿಲ್ಲ, ಆದರೆ ಮೊಸರು ಇಲ್ಲದೆ ನನಗೆ ಊಟ ಆಗಲ್ಲ. ಊಟ ಆದ ನಂತರ ಒಂದು ಶಾರ್ಟ್ಸ್ ವೀಡಿಯೋಗೆ ವಾಯ್ಸ್ ಓವರ್ ಮಾಡೋದಕ್ಕೆ ಕೂರ್ತಾ ಇದ್ದೀನಿ. ತುಂಬ ನಿದ್ದೆ ಬರ್ತಿತ್ತು, ಬೆಳಗ್ಗೆ 4:30ಗೆ ಎದ್ದು ರೆಸ್ಟೇ ಮಾಡಿರಲಿಲ್ಲ. ಆದ್ರೂ ಇದೊಂದು ಕೆಲಸ ಮುಗಿಸ್ಲೇಬೇಕು ಅಂತ ಕೂರ್ತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ಮಾಡಿಲ್ಲ ಅಂದರೆ ಮಕ್ಕಳು ಬಂದಮೇಲೆ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅವರೂ ಗಲಾಟೆ ಮಾಡುವಾಗ ಸಿಟ್ಟು ಸಿಟ್ಟು ಬರುತ್ತೆ. ಅಷ್ಟೇ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. Bye bye, take care.